ಹೆಸರುಬೇಳೆ ಹಾಕ್ತಾಯಿದ್ದೀನಿ. ಹೆಸರುಬೇಳೆನ ಸ್ವಲ್ಪ ಬಿಸಿ ಮಾಡ್ಕೊಳ್ತೀನಿ. ಒಂದು ಸ್ವಲ್ಪ ಬಿಸಿ ಆದರೆ ಸಾಕು, ಹಾಗೇನೂ ಹಾಕ್ಬೋದು. ಒಂಥರ ಇದು ಲೋಪ್ಲಿ ಥರ ಅಲ್ವಾ, ಜಿಗಿಟ್ ಜಿಗಿಟ್ ಥರ ಆಗುತ್ತೆ. ಅದಕ್ಕೆ ನಾನು ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಗ್ಲಾಸ್ ನವಣೆ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಇದು ಬನ್ಸಿ ರವೆ ಅಂತ ಅಂದ್ಕೋಬೇಡಿ, ನವಣೆ ಅಕ್ಕಿ ಇದು. ನೋಡಿ ಆಗಿದೆ ಇವಾಗ, ಇದು ಸಾಕು. ಇವಾಗ ಒಂದು ಕುಕ್ಕರ್ ಇಟ್ಕೊಳ್ತೀನಿ. ಎಣ್ಣೆ ತಗೋ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ಜೀರಿಗೆ ಹಾಕ್ತಾಯಿದ್ದೀನಿ. ಮತ್ತು ಮೆಣಸಿನ್ಕಾಯಿ ಒಂದೆರಡು ಇಂಚು ಶುಂಠಿ ಚಚ್ಚಿದ್ದೀನಿ, ಮತ್ತು ಒಂದು ಗೆಂಡೆ ಬೆಳ್ಳುಳ್ಳಿ ನಾನು ಚಚ್ಚಿದ್ದೀನಿ. ನಾನು ಒಂದು ಕಪ್ ಅಕ್ಕಿ ಬಟ್ಲಲ್ಲೇ ತೊಗರಿ ಇದ್ರ ಬೇಳೆ ಹಾಕ್ಕೊಳ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ನಾನು ತೊಳೆಯಲ್ಲ, ಹುರಿದಿದ್ದೀನಲ್ಲ ಹಾಗೆ ಹಾಕ್ತಾಯಿದ್ದೀನಿ. ಇವಾಗ ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡ್ತೀನಿ. ಎರಡು ವಿಸಿಲು ಕೂಗಿಸ್ಕೊಳ್ಳೋಣ ಇದನ್ನು. ನೋಡಿ ಇದಾಗಿದೆ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಹ್ಞೂ ಹ್ಞೂ ನೋಡಿ ಈ ಥರ ಇದೆ. ಆರಿದ್ಮೇಲೆ ಇನ್ನೂ ಇದಾಯ್ತದೆ. ಇದು ಖಾರ ಪೊಂಗಲ್ ರೆಡಿಯಾಗಿದೆ. ಸ್ಟಾರ್ಟಿಂಗ್ ನೋಡಿ, ಒಂದು ಕಪ್ಪು ಅಕ್ಕಿ ತಗೊಂಡಿದ್ದೀನಿ. ಇದು ನಂದು ಶಬರಿಮಲೆಯಿಂದ ತಗೊಬಂದಿರುವಂಥ ಅಕ್ಕಿ. ಇದು ಒಂದು ವರ್ಷದವರೆಗೂ ನಾನು ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ, ಅಲ್ಲಿಂದ ತಂದಿರೋದು. ಅದನ್ನು ಸಿಹಿ ಪೊಂಗಲ್ ಮಾಡ್ತೀನಿ. ಇವತ್ತು ಪೌರ್ಣಮಿ, ಸ ಇದು ಮಾಡೋ ಕೇಸರಿ ಭಾತ್ ಮಾಡಬೇಕಾಗಿತ್ತು, ಹಾಗಾಗಿ ನಾನು ಈ ಪೊಂಗಲ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಹೆಸ್ರುಬೇಳೆ ಮತ್ತು ಕಡಲೆಬೇಳೆನ ಇದೊಂದು ಕಪ್ಪು ನೆನೆಸಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಇದ್ರ ಜೊತೆ ಹಾಕ್ಕೊಳ್ತೀನಿ.
ಇದಕ್ಕೆ ಒಂದು ಅಳತೆನಲ್ಲಿ ನಾನು ನೀರು ಹಾಕ್ತೀನಿ. ಇಷ್ಟೇ ಹಾಕಬೇಕು ಅಂತ ಏನಿಲ್ಲ. ಒಂದು ಮೂರು ಗ್ಲಾಸ್ ನೀರು ಹಾಕ್ಬಿಟ್ಟು ಬೇಯೋಕೆ ಇಡ್ತೀನಿ ನಾನು. ಆಮೇಲೆ ಹಾಲೆಲ್ಲ ಹಾಕೊಳ್ತೀವಲ್ಲ, ಬೇಕಾದ್ರೆ ತೆಳ್ಳಗೆ ಮಾಡ್ಕೋಬೋದು. ನಾನು ಇವಾಗ ಕುಕ್ಕರ್ ಲಾಕ್ ಮಾಡ್ತೀನಿ. ಇದರಿಂದ ನಾನು ನೋಡಿ ಒಂದು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ದ್ರಾಕ್ಷಿ, ಗೋಡಂಬಿ ಮತ್ತು ಏಲಕ್ಕಿ ಒಟ್ಟಿಗೆ ಹಾಕ್ತಾಯಿದ್ದೀನಿ. ನಾನು ಇವತ್ತು ಅಯ್ಯಪ್ಪ ಸ್ವಾಮಿದೇ ತುಪ್ಪ ಇರುತ್ತೆ ನಮ್ಮ ಮನೆಯಲ್ಲಿ, ಅದನ್ನು ನಾನು ಹಾಕಲಿಲ್ಲ. ಯಾಕಂದರೆ ಆರೇಳು ತಿಂಗಳಾಯಿತು, ಅದಕ್ಕೆ ಮನೆ ಊಟದ ತುಪ್ಪನೇ ಹಾಕ್ತಾಯಿದ್ದೀನಿ. ಪೌರ್ಣಮಿ ದಿವಸ ಏನಾದರೂ ಒಂದು ಸ್ವೀಟು ಮಾಡಬೇಕು. ರವೆನಲ್ಲಿ ಮಾಡ್ತಾಯಿದ್ದೆ ಸಪಾಕ್ಷಿ ಶೀರಾ ಅಂತ. ಇವತ್ತು ಅಕ್ಕಿನಲ್ಲಿ ಮಾಡೋಣ, ಅಯ್ಯಪ್ಪ ಸ್ವಾಮಿ ಅಕ್ಕಿನಲ್ಲಿ ಸ್ವೀಟ್ ಅಂತ ಅಂದ್ಬಿಟ್ಟು ನಾನು ಮಾಡ್ತಾಯಿದ್ದೀನಿ. ಇದು ಆರ್ಗಾನಿಕ್ ಬೆಲ್ಲ, ಇದು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇದು ನೀವು ಸೋಸಿದ್ರೂ ಏನು ಅಂತ ಏನಿರಲ್ಲ, ಚೆನ್ನಾಗಿರುತ್ತೆ ಇದು. ಹಾಗಾಗಿ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನನಗೆ ಕಡಲೆಬೇಳೆ ಎಲ್ಲ ಹಾಕಿ ಮಾಡಿರೋದ್ರಿಂದ ಬೆಲ್ಲ ಸ್ವೀಟ್ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ಸ್ವೀಟ್ ಮುಂದೆನೇ ಹಾಕಿದ್ದೀನಿ. ಕಮ್ಮಿ ಬೇಕು ಅನ್ನೋರು ಕಮ್ಮಿ ಹಾಕೋಬೋದು. ಇವಾಗ ಇದು ನೋಡಿ ಇದಾಗಿದೆ. ಇವಾಗ ನಾವು ಬೇಳೆ ಮತ್ತು ಇದೆಲ್ಲ ಬೇಯಿಸ್ಕೊಂಡಿದ್ವಲ್ಲ, ಅದಾಗಿದೆ ನೋಡಿ. ಈ ಥರ ಇವಾಗ ನಾವು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಬೆಲ್ಲ ಕರಗ್ತು, ಅದೇನು ಪೌಡ್ರ್ ಥರ ಇದೆ, ಸಕ್ಕರೆ ಥರ, ಹಾಗಾಗಿ ಬೇಗ ಆಗುತ್ತೆ. ಸ್ಪೂನ್ ತಾನೆ ನೋಡಿ, ಕಲರ್ ಎಲ್ಲ ಎಷ್ಟು ಚೆನ್ನಾಗಿದೆ. ಕಡಲೆಬೇಳೆ ಮತ್ತು ಹೆಸರುಬೇಳೆ, ಅಕ್ಕಿ. ಇವಾಗ ಇದಾಗಿದೆ ಪೊಂಗಲು. ನಾನು ಹಾಲು ಹಾಕ್ಕೊಳ್ತೀನಿ, ಒಂದು ಗ್ಲಾಸ್ ಹಾಲು ಹಾಕ್ತೀನಿ. ನಾನು ಹಾಲು ಹಾಕ್ತಿರೋ ನಡೆಯುತ್ತೆ, ನಾನು ನೈವೇದ್ಯಕ್ಕೆ ಇಡ್ತೀನಿ, ಅದಕ್ಕೆ ಹಾಲು ಹಾಕ್ತಾ ಇದ್ದೀನಿ. ನಾನು ಇವಾಗ ಕಲರು ಚೇಂಜ್ ಆಯಿತು ಹಾಲು ಹಾಕಿದ್ಮೇಲೆ. ಪೊಂಗಲು ರೆಡಿಯಾಗಿದೆ ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ ಈ ಥರ ಎರಡನ್ನೂ ಒಟ್ಟೊಟ್ಟಿಗೆ ಒಂದೊಂದು ಸತಿ ಮಾಡಿದಾಗ. ಬರೀ ಸ್ವೀಟೇ ಮಾಡಿದ್ರು ತಿನ್ನಲ್ಲ, ಖಾರ ಮಾಡಿದ್ರು ತಿನ್ನಲ್ಲ ಮಕ್ಕಳು. ಹಂಗಾಗಿ ಎರಡನ್ನೂ ಸೇರಿಸಿ ಮಾಡಬೇಕಾಗತ್ತೆ.